ಎಲ್ಲಪ್ಪ ಗಿರಿ, ನಿನ್ನ ಹೆಂಡತಿ ದುಡ್ಡು ತಗೊಂಬಂದ್ಲೇನೋ? ಹೋದ ತಿಂಗಳು ತಂದಿಲ್ಲ, ಈ ತಿಂಗಳು ದುಡ್ಡು ಕೊಡ್ತಾನೋ ಇಲ್ವೋ ಅವನು ಓನರು? ಹಾಂ, ಸುಮ್ಮನೆ ಉಪ್ಪಿನಕಾಯಿ ಮಾಡಿ ಮಾಡಿ ಕಳಿಸ್ತಾ ಇದಾರೆ ಇವ್ರು ಬಂಡವಾಳ ಹಾಕಿ. ಅವಯ್ಯ ಕೊಡೋದ್ರಾಗೆ ಇದ್ದಾನೆ.
ಏನಪ್ಪ ಇವು ಈ ತಿಂಗಳು ಕೊಟ್ಟು ಹೋಗಿರ್ಬೇಕೇನು? ನಾನು ಲೋಡ್ ಮಾಡಿ ನಾನು ಎಲ್ಲ ಕೆಲ್ಸಕ್ಕೆ ಹೋಗೋಣ ಅಂತ ಹೋದೆ, ಇಲ್ಲಿಗೆ ಬಂದಿಲ್ವೇನು ನೇತ್ರ?
ನಾನು ಇರ್ಲಿಲ್ಲ, ನಾನು ಎಮ್ಮೆ ಹೊಡ್ಕೊಂಡು ಹೋಗಿದ್ದೆ, ಈಗ ಬಂದೆ. ಎಲ್ಗೋದ್ಲ ಏನೋ ಹುಡುಗರು ಕರ್ಕೊಂಡು ಎಲ್ಗೋ ಹೋಗಿರ್ಬೇಕೇನೋ.
ಹೌದೇನು? ಸರಿ ಆಯಿತು, ನೋಡೋಣ ಇರು, ಬರಲಿ, ದುಡ್ಡು ಕೊಟ್ಟಿದ್ದಾರೋ ಇಲ್ವೋ ಅಂತನ ಅವಳನ್ನೇ ಕೇಳೋಣ.
ಹಾಗಳಪ್ಪ ಬಂದ್ಲು ನಿನ್ನ ಹೆಂಡತಿ.
ನೇತ್ರ, ನೇತ್ರ, ದುಡ್ಡು ಕೊಟ್ಟೋದ್ ನಾವಯ್ಯ? ಹಾಂ, ಎಷ್ಟು ಕೊಟ್ಟರು? 2 ತಿಂಗಳದಲ್ವಾ? 2 ತಿಂಗಳದು ಸೇರಿ ಒಂದು 25-30 ಸಾವಿರನಾದ್ರೂ ಬಂದಿರುತ್ತೆ ಅಲ್ವಾ? ಆ ಮೇಸ್ತ್ರಿ ಅಣ್ಣಯ್ಯ ದುಡ್ಡು ಕೊಡಿ ಈ ತಿಂಗಳು ಅಂತನ ಕೇಳ್ತಾ ಇತ್ತು. ನನಗೆ ಗೊತ್ತಿಲ್ಲ ಕಣಣ್ಣ, ನಾನು ಹೆಂಡ್ತಿನೇ ಕೇಳ್ಬೇಕು ನೀನು ಅಂದೆ. ಅಲ್ಲ, ಒಂದು ಮಾತು ಹೇಳೋಣ ನೀನು, ಹೋದ ತಿಂಗಳೇ ಕೊಡಬೇಕಾಗಿತ್ತು, ಅವಕ್ಕ ಕೊಟ್ಟಿಲ್ಲ ಅಂತ ನಾ ಹೇಳ್ತು ಅದಕ್ಕೆ. ಎಷ್ಟು ಕೊಟ್ಟೋದ್ರು?
ಅಯ್ಯೋ ರೀ, ಅದು ಈ ತಿಂಗಳು ಅವರು ಕೊಡ್ಲಿಲ್ಲ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿ ಹೋದ್ರು. ಏನೋ ಅವ್ರದ್ದು ಡಿಮ್ಯಾಂಡ್ ಏನೋ ಕಡಿಮೆ ಆಗಿದೆ ಅಮ್ಮ, ಹೋಗ್ತಾ ಇದೆ ಚೆನ್ನಾಗಿ, ನೀವು ಮಾಡ್ರಿ ಉಪ್ಪಿನಕಾಯ, ಮುಂದಿನ ತಿಂಗಳೂ ಜಾಸ್ತಿ ಆರ್ಡ್ರು ಕೊಡ್ತೀನಿ, ತಗೊಂಡು ಹೋಗಕ್ ಬಂದಾಗ 3 ತಿಂಗಳದ್ದು ಸೇರಿಸಿ ಕೊಡ್ತೀನಿ ಅಂತ ಹೇಳಿದ್ರು. ಈ ತಿಂಗಳು ಕೊಟ್ಟಿಲ್ಲ ದುಡ್ಡು, ಏನು ಮಾಡೋದು? ನಾನು ಅಂದ್ಕಂಡೆ ಅವಯ್ಯ ಸರಿ ಇಲ್ಲ ಅವನು, ಅವನ್ ತಾಗೆ ಅವನಿಗೆ ಉಪ್ಪಿನಕಾಯಿ ಮಾಡ್ಕೊಡೋದೇ ದಂಡ ಅಂತಾನ. ಆ ಸೂಜಿಗೆ ಉಪ್ಪಿನಕಾಯಿ ಮಾಡ್ಕೊಡ್ತಾನಲ್ಲ, ಅವನ್ ತಾಗೆ ಒಂದ್ ತಿಂಗಳು ಕಾದು ಆರ್ಡರ್ ತಗೊಂಡು ಮಾಡ್ರಮ್ಮ ಅಂತ ಹೇಳ್ದೆ ನಾನು. ಹೇಳಿಲ್ಲ, ಅವನಿಗೆ ಯಾಕೆ ಬಗ್ಬೇಕು, ಅವನ್ನ ಕೆಳಗ್ ಬೀಳಿಸ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತನ ಏನೇನೋ ಮಾಡಕ್ ಹೋದ್ರಿ ನೋಡ್ರಿ. ಈಗ ನಿಮ್ಮನ್ನೇನೆ ಪಾತಾಳ ತಳ್ತಾ ಇದ್ದಾನೆ ಇವನು. ಇವನೇನೇನು ಮೋಸ್ಕಾರನೋ ಏನೋ, ದುಡ್ಡು ಕೊಡ್ದಂಗೆ ಕೆಲಸ ಮಾಡಿಸ್ಕೊಂಡು ಎಪ್ಪೆ ಇಕ್ ಹೋಗ್ತಾನೆ ಅಂತ ಅನ್ಸುತ್ತೆ ನನ್ಗೆ. ಯಾಕ ಇವನು ನೋಡ್ತಿದ್ರೆ. ಮೊದ್ಲು ಅವ್ನ ಸವಾಸ ಬಿಟ್ಟು ಬೇರೆ ಕಡೆ ಇಲ್ಲ ಎಲ್ಲಿಂದ ಸೂಜಿನ ಏನನ್ನ ಹಿಡ್ಕೊಂಡು ಉಪ್ಪಿನಕಾಯಿ ಹತ್ರ ಹೋಗ್ರಿ, ಆರ್ಡರ್ ತಗೊಂಡು ಮಾಡ್ಕೊಳ್ರಿ. ಮೊದ್ಲು ಈ ದುಡ್ಡ ವಸೂಲಿ ಮಾಡ್ಕೊಂಬರ್ರಿ, ಅವನ ಹತ್ರ ಹೋಗಿ ಕೊಡ್ತಾನೋ ಇಲ್ವೋ, ಆಮೇಲೆ ಮೋಸ ಗೀಸ ಮಾಡ್ಗಿಡೇನು ನೀವು ತಿಂಗಳ ತಿಂಗಳ ಮಾಡಿ ಕಳ್ಸೋದು ಬಂಡವಾಳ ಹಾಕಿ ಅವನು ತಗೊಂಡೋಗಿ ಅವ್ನು ದುಡ್ಡು ಮಾಡ್ಕೊಂತಾನೆ, ನಿಮ್ಗೆ ಯಾಕೆ ಕೊಡ್ತಾನೆ? ಚಿಪ್ಪು ಚಿಪ್ಪು ಕೊಟ್ಟು ಹೋಗ್ತಾನೆ ಅಷ್ಟೇ ಕೊನೆಗೆ. ಅಯ್ಯೋ ಅತ್ತೆ, ಸುಮ್ಮನೆ ಇರಿ, ಅಂಥವ್ರೇನಲ್ಲ ಒಳ್ಳೆಯವರೇ. ಪಾಪ ಏನ್ ಮಾಡ್ತಾರೆ, ಅವ್ರಿಗೂ ಇವಾಗ ಇವಾಗ ಚೆನ್ನಾಗಿ ಡಿಮ್ಯಾಂಡ್ ಬರ್ತಾ ಇದೆಯಂತೆ. ಅವ್ರು ಇನ್ನೂ ಏನೇನೋ ಬೇರೆ ಬೇರೆ ಬಿಸ್ನೆಸ್ಗೆಲ್ಲ ಕೈ ಹಾಕ್ತಿದಾರಂತೆ. ಅವರು ಚೆನ್ನಾಗಿ ಫ್ಯಾಕ್ಟ್ರಿ ಇಂಪ್ರೂವ್ ಆಗ್ಬಿಟ್ರೆ ನಮಗೂ ಜಾಸ್ತಿ ಆರ್ಡರ್ ಕೊಡ್ತಾರೆ, ಇನ್ನು ಜಾಸ್ತಿನೂ ದುಡ್ಡುನು ಜಾಸ್ತಿ ಕೊಡ್ತಾರಂತೆ. ಬೆಲೆನೂ ಜಾಸ್ತಿ ಮಾಡ್ತೀವಿ ನಿಮ್ಮ ಉಪ್ಪಿನಕಾಯಿಗೆ ಅಂತನ ಹೇಳಿದ್ದಾರೆ ಅವರು. ಅಂಥವ್ರಲ್ಲ, ಅವ್ರ ಬಗ್ಗೆ ಎಲ್ಲನ ತಪ್ಪು ತಿಳ್ಕೊಂಬಕ್ ಹೋಗ್ಬಿಡಿ, ಸುಮ್ಮನೆ ಇರಿ.
ಏನೋ ನೇತ್ರ, ನೀವು ಮೋಸ ಹೋಗಿದ್ರೆ ಅಷ್ಟೇ ಸಾಕು. ಹಾಂ, ಪಾಪ ಗೌರಿ ಅಕ್ಕನೂ ನಿನ್ನ ಜೊತೆ ಪಾರ್ಟ್ನರ್ಶಿಪ್ನಾಗೆ ದುಡ್ಡು ಹಾಕಿ ಏನೋ ಬಂಡವಾಳ ಹಾಕಿ ಮಾಡ್ತಾ ಇದ್ದಾರೆ. ನಾವು ಅಷ್ಟು ದುಡ್ಕಮ್ಮನ ಅಂತನ, ಆಮೇಲೆ ಏನಾನ ಮೋಸ ಗೀಸ ಆದತ್ತು ಹುಷಾರು ಯಾವುದಕ್ಕೂ. ಹಾಂ.
ಅಯ್ಯೋ ಹಂಗೆಲ್ಲ ಏನೂ ಆಗಲ್ಲ ಬಿಡ್ರಿ, ನನಗೆ ನಂಬಿಕೆ ಇದೆ ಅವ್ರ ಅಂಥವ್ರಲ್ಲ ಸರು ಅಂತಾನ. ಹಂಗೆಲ್ಲ ಮೋಸ ಮಾಡಂಗಿದ್ರೆ ಅವ್ರು ಯಾಕೆ ನಮ್ಗೆ ಹಿಂಗೆ ಇಷ್ಟೊಂದು ಉಪ್ಪಿನಕಾಯಿ ಆರ್ಡರ್ ಕೊಟ್ಟು ತಗೊಂಡೋಗ್ತಾ ಇದ್ರು ಹೇಳಿ? ಫಸ್ಟ್ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಒಂದು 2 ತಿಂಗಳು ಚೆನ್ನಾಗೇ ಕೊಟ್ಟರು ತಾನೆ. ಇವೇ 2 ತಿಂಗಳು ಏನೋ ಸ್ವಲ್ಪ ಉಪ್ಪಿನಕಾಯಿ ಏನೋ ಬೇರೆ ಕಡೆಗೆಲ್ಲ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರಂತೆ. ಅದಕ್ಕೆ ಏನೋ ಒಂದು ಸ್ವಲ್ಪ ದುಡ್ಡಿನ ಶಾರ್ಟೇಜ್ ಆಗಿದೆ, ಹಂಗಾಗಿ ನಿಮಗೆ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಅಷ್ಟೇನೆ. ಸುಮ್ಮನೆ ಇರಿ, ಅಂಥದ್ದೇನು ಆಗಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದೀರ? ಏನೋ ಏನೋ ಹೋಗ್ಬಾರ್ದು ಆಗ್ಬಾರ್ದಾಗೈತೇನೋ ಏನೋ ಅನ್ನೋ ಥರ ಮಾತಾಡ್ತೀರಾ.
ನೇತ್ರ, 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 ಮನೆಗಿದ್ಯೇನೆ? ಗೌರಿನಾ ಯಾಕೆ ಹಿಂಗ್ ಹರ್ಚ್ಕೊಂತ ಇದ್ದಾಳೆ? ಗೌರಿ, ಗೌರಿ, ಏನಾಯ್ತು? ಬಾ ಒಳಗೆ, ಬಾ ಒಳಗೆ ಇದ್ದೀನಿ. ಏನ್ ಗೌರಿ, ಏನ್ ಸಮಾಚಾರ? ಏನಿಲ್ಲ ಕಣೇ ನೇತ್ರ, ನಾನು ಇನ್ಮೇಲೆ ನಿನ್ ಜೊತೆಗೆ ಉಪ್ಪಿನಕಾಯಿ ಪಾರ್ಟ್ನರ್ಶಿಪ್ನಾಗೆ ಬೇಡ, ನಾನು ಸುಮ್ಮನೆ ಬಿಟ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಬರಬೇಕಾಗಿರೋ ದುಡ್ಡೆಲ್ಲನ ನೀನೇ ಕೊಟ್ಬಿಡು. ನನ್ಗೆ ಯಾಕೋ ಅವನು ಮೋಸ ಮಾಡ್ತಾನೇನೋ ಅಂತ ಅನ್ನಿಸ್ತೈತಿ. ನೀನು ನೋಡಿದ್ರೆ ಜೋರಾಗಿ ಕೇಳಂಗಿಲ್ಲ, ಏನೂ ಇಲ್ಲ. ನಾನು ಕೇಳ್ತಿದ್ದೆ, ನೀನು ಸುಮ್ಮನೆ ಇರಲಿಲ್ಲ. ಪಾರ್ಟ್ನರ್ಶಿಪ್ ಬೇಡವಾ? ಇದೇನೇನು ಗೌರಿ ಹಿಂಗಂತ ಇದೆಯಾ? ಅಯ್ಯೋ, ಇಬ್ರು ಬಂಡವಾಳ ಹಾಕಿ ಮಾಡಿದ್ವಿ ಅಂದ್ಮೇಲೆ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕಪ್ಪ ದುಡ್ಡು ಬರೋವರೆಗೂ. ಒಂದೇ ಸಲ ಕೊಡ್ತೀನಿ ಅಂತ ಹೇಳಿದಾರೆ ತಾನೇ ಅವರು. ಅವ್ರಿಗೇನಾದ್ರೂ ಉಪ್ಪಿನಕಾಯಿಗೆ ಡಿಮ್ಯಾಂಡ್ ಬಂದ್ರೆ ನಮ್ ಇರೋ ರೇಟ್ನಾಗೆ ಇನ್ನು 1 to 1.5 ಕೊಡ್ತೀನಿ ಅಂತ ಹೇಳೋರು ತಾನೇ. ಮುಂದಿನ ತಿಂಗಳಿಂದ ಜಾಸ್ತಿನೂ ರೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಮ್ಮನೆ ಇರು, ಈ ತಿಂಗಳು ಕೊಟ್ಟಿಲ್ಲ ಅಂತ ಹೇಳಿ ಉಪ್ಪಿನಕಾಯಿ ಮಾಡೋದೇ ಬಿಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ಗೇನು ಆಗೈತೆ? ಈಗ ಏನಾಯ್ತು ಅಂತ ಹಂಗ ಈ ತರ ನಿರ್ಧಾರ ಮಾಡ್ತಾ ಇದೀಯಾ? ಏನು ಆಗಲ್ಲ, ಮುಂದಿನ ತಿಂಗಳು ಎಲ್ಲ ದುಡ್ಡನ್ನು ಕೊಟ್ಟೇ ಕೊಡ್ತಾರೆ, ಸುಮ್ಮನೆ ಇರು. ಹಂಗೆಲ್ಲ ಒಂದೇ ಸಲ ಇಂಥ ನಿರ್ಧಾರ ಮಾಡಬೇಡ. ನನಗೆ ಒಂಥರ ಶಾಕ್ ಆದಂಗೆ ಆಯ್ತಲ್ಲ ನೀನ್ ಹೇಳಿದ್ ಕೇಳಿ. ಮತ್ತೆ ಇನ್ನೇನ್ ಮಾಡೋದು? ಅವಯ್ಯ ನೋಡಿದೆ ದುಡ್ಡು ಕೊಡ್ಲಿಲ್ಲ. ನಾನು ಹೋದ ತಿಂಗಳು ಬೇರೆ ನನ್ನ ಗಂಡಗೆ 2,000 ನಮಗೆ ಕೊಡ್ತಾರೆ, ಈಗ ಈ ತಿಂಗಳು ಬರುತ್ತೆ ಒಂದು ನಮ್ಗೊಂದು 10, 15ರಿಂದ 15,000ವರೆಗೂ ಬರುತ್ತೆ, ನನಗೂ ನೇತ್ರ ಇಬ್ಬರಿಗೂ ಸೇರಿ ಅಂತ ಹೇಳಿದ್ದೆ. ಅದಕ್ಕೆ ನನ್ನ ಗಂಡನೂ ನಾನು ಕೇಳಿದ್ದೆಲ್ಲ ಕೊಡ್ತಾ ಇದ್ರು. ಆಮೇಲೆ ಅವರೇ ಐಟಮ್ ತರಕ್ಕೆ ಒಂದು 2,000 ಬೇರೆ ದುಡ್ಡು ಕೊಟ್ಟಿದ್ರು. ಈಗ ಬೀಜ ತರಕ್ಕೆ ಗೊಬ್ಬರ ತರಕ್ಕೆ ದುಡ್ಡಿಲ್ವಂತೆ. ನೀನು ದುಡ್ಡು ತತ್ತಿ ಅಂತ ನಾನು ನೆಚ್ಕೊಂಡಿದ್ರೆ ನೀನು ನೋಡಿ ಬರೀ ಕೈಯಾಗ ಬಂದಿದ್ಯಾ ಅಂತ ನನ್ನ ಗಂಡ ನನ್ನ ಮೇಲೆ ಎಗರಾಡ್ತಾ ಇದ್ದಾನೆ. ನಾನು ಏನು ಮಾಡೋಣ ಹೇಳು? ನನ್ಗೆ ಯಾಕೋ ಇವನು ಯಾವನ ಮೋಸ ಮಾಡ್ತಾನೋ ಏನೋ ಅಂತ ಅನ್ಸಕ್ಕೆ ಶುರುವಾಗೈತಿ. ನೀನು ಜೋರಾಗಿ ಕೇಳಂಗೂ ಇಲ್ಲ, ಏನೂ ಇಲ್ಲ. ಜೋರಾಗಿ ಕೇಳಿದ್ರೆ ಉಪ್ಪಿನಕಾಯಿ ತಗೊಂಡೋಗ್ಬೇಡಪ್ಪ, ನಮಗೆ ದುಡ್ಡು ಕೊಟ್ಬಿಟ್ಟು ತಗೊಂಡೋಗು, ನಾವು ಬಂಡವಾಳ ಹಾಕಿ ಮಾಡ್ತೀವಿ, ನಮ್ಮ ಹತ್ರ ದುಡ್ಡಿಲ್ಲ ಈಗ ಮತ್ತೆ ಉಪ್ಪಿನಕಾಯಿ ಮಾಡಬೇಕು ಅಂದ್ರೆ ಅಂತಾನ. ನೀನು ಕೇಳಂಗಿಲ್ಲ. ನಾನು ಕೇಳೋಣ ಅಂತಂದ್ರೆ ನೀನು ಸುಮ್ಮನಿರು ಅಂತ ನನಗೆ ಸುಮ್ಮನಿರುತ್ತೆ. ನಾನು ಹೋಗ್ಲಿ ಬಿಡು, ಅಲ್ಲೇ ಯಾಕೆ ಏನು ಮುಂದೆ ಎಲ್ಲ ಮಾತಾಡೋದು ಅಂತ ಸುಮ್ಮನಾದೆ. ಅದಕ್ಕೆ ನಾನು ಯಾವ ಉಪ್ಪಿನಕಾಯಿಗೂ ಬರಲ್ಲ, ಏನು ಬರಲ್ಲ, ಹೊಲ್ದಾಗ ಕೆಲಸ ಮಾಡ್ಕೊಂಡು ಇರೋಣ, ನಿನ್ಗೆ ಯಾವ ಇದೆಲ್ಲ ಸರಿ ಆಗಲ್ಲ, ಯಾರೋ ಮಾಡಿರು ಅಂತ ಹೇಳಿ ಮಾಡಕ್ ಹೋದ್ರೆ ಹಿಂಗೆ ಆಗೋದಂತ ನನ್ನ ಗಂಡ ಬೈದ ನನ್ನ. ಅದಕ್ಕೇನೆ ನೀ ಒಬ್ಳೆ ಹೆಂಗನ ಮಾಡ್ಕೆ, ನನ್ನ ದುಡ್ಡು ನನಗೆ ವಾಪಸ್ ಕೊಡಮ್ಮ ತಾಯಿ. ಅಯ್ಯೋ ಗೌರಿ, ಏನ್ ಗೌರಿ ಹಿಂಗೆ ಇದ್ಕಿದ್ದಂಗೆನೆ ಈ ತರ ನಾನು ಬರಲ್ಲ ಉಪ್ಪಿನಕಾಯಿ ಮಾಡಕ್ಕೆ ಅಂತ ಹೇಳ್ತಾ ಇದೆಯಲ್ಲ? ಹಿಂಗ್ ಮಾಡಿದ್ರೆ ಹೆಂಗ್ ಹೇಳು? ನಾನು ನಿನ್ನೆ ನೆಚ್ಕೊಂಡು ನಿನ್ ಜೊತೆ ಇರ್ತೀಯ, ಏನೇ ಕಷ್ಟ ಸುಖ ಬರ್ಲಿ ಎಲ್ಲದ್ರಾಗೂ ನೀನು ನನ್ನ ಜೊತೆಗೆ ನಿಂತ್ಕಂತೀಯ ಅಂತ ಹೇಳ್ಬಿಟ್ಟು ನಿನ್ ಜೊತೆಗೆ ಹಾಕೊಂಡು ನಾನು ಹಿಂಗ್ ಉಪ್ಪಿನಕಾಯಿ ಮಾಡಿದ್ರೆ ಏನು ಈ ತಿಂಗಳು ಏನು ತೊಂದರೆ ಆಗೈತೆ ಪಾಪ ಅವ್ರಿಗೂ. ಅವ್ರೇನೇನು ಬೇಕು ಬೇಕು ಅಂತ ಕೊಟ್ಟಿಲ್ವಾ? ಎಷ್ಟು ದಿನ ಕೊಟ್ಟಿಲ್ಲ ಹೇಳು? ಇಷ್ಟು ದಿನ ಅವ್ರು ಕೊಟ್ಟಿರೋ ದುಡ್ಡನಾಗೆ ತಾನೆ. ನೀನು ಆರಾಮಾಗಿದ್ದೆ, ದುಡ್ಡು ಕುಡಿಕಂಡೆ, ನಾವು ಪಾಯಗಿಯ ಹಾಕಿದೀವಿ ಹಂಗೆ. ಬಿಡು, ಮುಂದೆ ಬರುತ್ತೆ, ಮುಂದಿನ ತಿಂಗಳು ಒಟ್ಟಿಗೆ ಕೊಡ್ತೀನಿ ಅಂತ ಹೇಳಿದಾರಲ್ಲ 3 ತಿಂಗಳದನು, ಅವಾಗ ಒಟ್ಟಿಗೆ ಎಷ್ಟೊಂದು ದುಡ್ಡು ಬಂದಂಗೆ ಆಗುತ್ತೆ ಗೊತ್ತಾ? ಹೆಚ್ಚು ಕಮ್ಮಿ ಒಂದು 30,000 ದುಡ್ಡು ಬರುತ್ತೆ. ನಿನಗೆ 30,000, ನನಗೆ 30,000. ಅದರಲ್ಲಿ ಒಂದು 10-10 ಸಾವಿರ ಮತ್ತೆ ತೆಗ್ದಿಡೋಣ ಉಪ್ಪಿನಕಾಯಿಗೆ ಬಂಡವಾಳ ಹಾಕಕ್ಕೆ. 20,000 ರೂಪಾಯಿ ನಿನಗೆ ಉಳಿಯುತ್ತಲ್ಲ, ಅಷ್ಟೊಂದು ದುಡ್ಡು ಅದನ್ನ ಬಿಟ್ಬಿಡ್ತೀಯಾ? ಸುಮ್ಮನೆ ಇರು, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂತೀಯ? ನಿನ್ ಗಂಡಗೆ ಹೋಗಿ ಹೇಳು, ಒಂದೇ ಸಲ ಕೊಡ್ತಾರಂತೆ ಅವರು, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಅಂತಾನ. ಸದ್ಯಕ್ಕೆ ಒಂದ್ 2,000 ಎಲ್ಲಾದ್ರೂ ಸಾಲ ಮಾಡಿ ನಿನ್ ಗಂಡು ಕೊಡು, ಯಾಕನ ಬೀಜ ತರಕ್ಕೆ ಗೊಬ್ಬರ ತರಕ್ಕೆ, ಮುಂದಿನ ತಿಂಗಳು ಬೇಕಂದ್ರೆ ಆ ಸಾಲ ತೀರ್ಸುವಂತೆ.
ಅಯ್ಯೋ ನೇತ್ರ, ನನಗೆ ಯಾಕೋ ಇದು ಸರಿ ಅನ್ನಿಸ್ತಾ ಇಲ್ಲ, ನಾವೆಲ್ಲ ಮೋಸ ಹೋಗ್ತಾ ಇದೀವೋ ಏನೋ ಅನ್ಸ್ತೈತೆ. ಅವಯ್ಯ ನೀನು ಕೇಳುತ್ತಾನೆ ಜೋರಾಗಿ, ಇಲ್ಲ ಸರ್ ನಮಗೆ ಕೊಡಲೇಬೇಕು, ನಾವು ಇದಕ್ಕೆ ಬಂಡವಾಳ ಹಾಕಕ್ಕೆ ದುಡ್ಡಿಲ್ಲ ನಮಗೆ, ಮತ್ತೆ ಉಪ್ಪಿನಕಾಯಿ ಕಳ್ಸಕ್ಕಾಗಲ್ಲ ಅಂತ ಹೇಳು ಅಂತ ನಾನು ಬಡ್ಕಂಡೆ. ನೀನು ನನ್ನೇ ಬಾಯಿ ಮುಚ್ಚಿಸ್ತೆ, ಸುಮ್ಮನಿರು ಹೋಗ್ಲಿ ಅಂತಾನೆ. ಹಾ ಈಗ ನೋಡು, ಮನೆಯಾಗೆ ಒಂದು ಮಾತು ಕೇಳಬೇಕಾಗೈತಿ. ಸುಮ್ಮನೆ ನನಗೂ ಅಷ್ಟೇನೆ, ನನಗೂ ಯಾಕೋ ನಮ್ಮ ಮನೆಯವ್ರು ಹೇಳಿದ್ದೆ ಸರಿ ಅಂತ ಅನ್ಸುತ್ತೆ. ಯಾರೋ ಮಾಡಿದ್ರು ಅಂತ ಉಪ್ಪಿನಕಾಯಿ ನಾವು ಮಾಡಕ್ ಹೋದ್ರೆ ಹಿಂಗೆ ಆಗೋದು. ನಾವೇನ ಹೊಸ್ದಾಗಿ ಏನಾನ ಬಿಸ್ನೆಸ್ ಮಾಡ್ಬೋದು. ಯಾತನ ಇವನ್ನ ಅಡಿಕೆ ಪಟ್ಟೆ ತಟ್ಟೆ ಮಾಡೋದ, ಇಲ್ಲ ಲೋಟ ಮಾಡೋದ, ಆಮೇಲೆ ಪೇಪರ್ ನಾವು ಪ್ಲೇಟ್, ಆಮೇಲೆ ಲೋಟ ಎಲ್ಲ ಬರ್ತಾವಲ್ಲ ಅಂಥವು ಯಾತ್ರವಾದ್ರೂ ಮಾಡ್ಬೋದು. ಬೇರೆದೇನಾದ್ರೂ ಮಾಡಬೇಕು. ಸುಮ್ಮನೆ ಸೂಜಿ ಮಾಡಿದ್ಲಂತ ನಾವು ಮಾಡಕ್ ಹೋಗಿ ನೋಡು ಈಗ ಇವನ ಹತ್ರ ತಗಲಾಕಣಂಗಾಯ್ತು. ಇವನು ಯಾರೋ ಒಳ್ಳೆಯವನಲ್ಲ ಅಂತ ಅನ್ಸುತ್ತೆ. ನಾವು ಒಂದು ತಿಂಗಳು ಕೊಡ್ಲಿಲ್ಲ ಅಂತನ ಅವ ಏನ್ ಬಿಟ್ಟು ಇವನ್ ತಕ್ಕೋದ್ವಿ. ಇದೇ ಮಾಡಿರೋ ತಪ್ಪು ನಾವು. ಹಾ ಅಯ್ಯೋ ಹಂಗೆಲ್ಲ ಏನು ಇಲ್ಲ ಕಣೆ ಗೌರಿ, ಸಮಾಧಾನ ಮಾಡ್ಕೋ. ಅದ್ಯಾಕೆ ಒಂದೇ ಸಲ ಹಿಂಗಾಡ್ತಾ ಇದೀಯಾ? ಹಾ, ಮೈ ಮೇಲೆ ದೆವ್ವ ಬಂದರ ತರ ಮಾತಾಡ್ತಾ ಇದೆಯಲ್ಲೇ. ಅವ್ರು ಬಂದಾಗ ಗನ್ವಾದಂಗೆ ನೀನು ಸುಮ್ಮನೆ ಇದ್ಯಾ, ಆಯ್ತು ಸರ್ ಆಯ್ತು ಸರ್ ಮುಂದಿನ ತಿಂಗಳೇ ಕೊಡ್ರಿ ಅಂತನ ನೀನು ಹೇಳ್ದೆ. ನಾನೊಬ್ಳೆ ಹೇಳಿನೇ ನಮ್ಮಂಗೆ ಹೇಳ್ತಾ ಇದೆಯಲ್ಲ. ಅವ್ರ ಎದುರಿಗೆ ಅದು ಹೆಂಗೆ ಅಲ್ಲಿ ಜೋರಾಗಿ ಕೇಳಕ್ಕಾಗುತ್ತೆ? ಪಾಪ ಅವ್ರಿಗೆ ಏನು ಕಷ್ಟ ಇರುತ್ತೆ ಏನೋ, ಅವರು ನಮ್ಮಂಗೆ ತಾನೆ, ಅವರು ವ್ಯಾಪಾರ ಮಾಡಾರೆ ತಾನೆ, ಅವ್ರಿಗೂ ಡಿಮ್ಯಾಂಡ್ ಬಂದ್ರೆ ನಮಗೂ ದುಡ್ಡು ಕೊಟ್ಟಿರೋರು. ತಗೊಂಡೋಗಿರೋ ಉಪ್ಪಿನಕಾಯಿ ಎಲ್ಲನ ಏನೋ ಎಕ್ಸ್ಪರ್ಟ್ ಎತ್ತ ಮಾಡ್ತಾರಂತಲ್ಲ ಹೊರ ರಾಜ್ಯಕ್ಕೂ ಎಲ್ಲದಕ್ಕೂ, ಆಮೇಲೆ ಎಲ್ಲ ಹೊರ ದೇಶಗಳಿಗೂ ಹೋಗುತ್ತಂತೆ ಇವ್ರದ್ದು ಉಪ್ಪಿನಕಾಯಿ. ಇವಾಗ ಡಿಮ್ಯಾಂಡ್ ಬತ್ತೈತಂತೆ. ಸುಮ್ಮನಿರು, ನಾವು ಇವ್ರ ಹತ್ರ ಉಪ್ಪಿನಕಾಯಿ ಆರ್ಡರ್ ತಗೊಂಡು ಒಳ್ಳೆ ಕೆಲಸ ಮಾಡಿದೀವಿ. ಆ ಸೂಜಿಗೆ ಉಪ್ಪಿನಕಾಯಿ ಕೊಡೋ ಓನರ್ಗೆ ಯಾರು ಗೊತ್ತಿಲ್ಲ, ಬರೀ ಬೆಂಗಳೂರವರು, ಇಲ್ಲೇ ಮೈಸೂರು ಆ ಕಡೆ ಈ ಕಡೆ ಕಳಿಸ್ತಾನಂತೆ ಅಷ್ಟೇನೆ. ಅದೇನು ಅಷ್ಟು ಡಿಮ್ಯಾಂಡ್ ಹೋಗಲ್ಲ, ಮುಂದಕ್ಕೆ ನಮಗೆ ಒಳ್ಳೇದು, ನಮಗೆ ಇನ್ನೂ ಜಾಸ್ತಿ ಜಾಸ್ತಿ ರೇಟ್ ಕೊಡ್ತಾನೆ ಇವಯ್ಯ. ನೀನ್ ಯಾಕೆ ತಲೆ ಕೆಡ್ಸ್ಕೊಂತ ಇದೀಯ? ಯಾರೋ ಏನೋ ಹೇಳಿದ್ರಂತನ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಹೋಗು. ಎಲ್ಲ ಒಳ್ಳೇದಾಗುತ್ತೆ. ಏನು ಒಳ್ಳೇದಾಗುತ್ತೋ ಏನೋ, ನನಗಂತೂ ಅದೇ ಚಿಂತೆ ಆಗೈತಿ. ನಮ್ಗೆ ಹಾಕಿರೋ ಬಂಡವಾಳ ದುಡ್ಡು ಬರುತ್ತೋ ಇಲ್ವೋ ಅಂತನ. ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಾ, ಒಂದೇ ಸಲ ಸಿಗುತ್ತೆ ಅಂತನ. ಎಂತ ನನಗೆ ಅಂತನ ಹತ್ರ ನಾವು ಉಪ್ಪಿನಕಾಯಿ ಆರ್ಡರ್ ತಗೊಂಡು ಮಾಡಿಕೊಟ್ವಿ ಅಂತ ನನಗೆ ತಲೆ ನೋವು ಬಂದಂಗೆ ಆಗುತ್ತೆ. ಅದೇ ಯೋಚನೆ ಮಾಡಿ ಯೋಚನೆ ಮಾಡಿ. ಏನಾನ ಹಿಂಗೇನಾನ ನಮ್ಮ ಹಾಕಿರೋ ಬಂಡವಾಳ ಬರಲಿಲ್ಲ ಅಂದರೆ ನಮ್ಮ ಅತ್ತೆ ನನ್ನ ಗಂಡ ಏನು ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದ್ಯಾ? ಅಯ್ಯೋ ನಮ್ಮತ್ತೆ ನನ್ನ ಗಂಡನ ಹಂಗೆ ಇದೆ, ಅದ್ರ ಬಗ್ಗೆನೇ ಮಾತಾಡ್ತಿದ್ರು ಇಷ್ಟೊತ್ತನು. ನಾನು ಅವ್ರನ್ನ ಸಮಾಧಾನ ಮಾಡಿದೆ, ಎಲ್ಲ ಕೊಡ್ತಾರೆ ಅಂತ. ನೀನು ನೋಡಿದ್ರೆ ನೀನು ಬೇರೆ ಈಗ ಬಂದಿದ್ಯಾ, ಸುಮ್ಮನಿರು. ಅವರು ಹಂಗೆ ತಿಳ್ಕೊಂತಾರೆ. ಲೇ ನೇತ್ರ, ಗೌರಿ ಹೇಳ್ತಾ ಇರೋದು ಸರಿಯಾಗೈತೆ, ಅವಳು ಅನ್ಕೊಂಡಿರೋದು ನಾವ್ ಯೋಚನೆ ಮಾಡ್ತಾ ಇರೋದು ಎರಡು ಒಂದೇ ಐತೆ. ನೀನ್ ನೋಡಿದ್ರೆ ಒಳ್ಳೆ ಈ ತರ ಮಾತಾಡ್ತಾ ಇದೀಯ. ಮೊದ್ಲು ಹೋಗಿ ಏನು ಅಂತ ನಾ ವಿಚಾರಿಸಿ ಬೆಂಗಳೂರಿಗೆ ಹೋಗಿ ದುಡ್ಡು ಇಸ್ಕೊಂಬರ್ರಿ ಮರೆಗಿತ್ತೀರ, ಆಮೇಲೆ ಬೇಕಂದ್ರೆ ಆರ್ಡರ್ ಮಾಡ್ಕೊಡಿರಂತೆ. ಸುಮ್ಮನೆ ಯಾಮಾರ್ಬೇಡ್ರಿ. ಅತ್ತೆ ಸುಮ್ಮನೆ ಇರ್ತೀಯ ಸ್ವಲ್ಪ ಹೊತ್ತು? ಅವ್ರಂತವ್ರಲ್ಲ ಅಂತ ಹೇಳ್ತಾ ಇದ್ದೀನಿ, ನೀನು ಒಳ್ಳೆ. ಆ ಗೌರಿ ಮೊದ್ಲೇ ಅವಳು ಎದ್ರಕೊಂಡಿದ್ದಾಳೆ, ಎಲ್ಲಿ ಮೋಸ ಮಾಡ್ತಾನೋ ಅಂತ. ನೀನಾದ್ರೆ ಉರಿಯೋ ಬೆಂಕಿ ತುಪ್ಪ ಸುರಿಯೋ ತರ ಹೇಳ್ತಾ ಇದೆಯಲ್ಲ, ಸುಮ್ಮನೆ ಇರು. ಎದ್ರಕೊಂಡಿರೋರ್ಗೆ ಧೈರ್ಯ ತುಂಬಬೇಕು. ಈ ತರ ಇನ್ನ ಧೈರ್ಯಗಡಂಗೆ ಮಾತಾಡಬಾರ್ದು. ಗೌರಿ, ಸಮಾಧಾನ ಮಾಡ್ಕೊ. ನಮ್ಮ ಅತ್ತೆ ಮಾತಿಗೂ ನೀನು ಯೋಚನೆ ಮಾಡ್ತಾ ಇರೋ ರೀತಿಗೂ ಒಂದಕ್ಕೂ ಒಂದೂ ಅದು ಯಾವುದು ನಡೆಯಲ್ಲ. ಒಳ್ಳೇದಾಗುತ್ತೆ, ನಾವು ಅಂದ್ಕೊಂಡಂಗೆ ಆಗುತ್ತೆ. ನಾವು ಅಂದ್ಕೊಂಡಂಗೆನೆ ನಾವು ಸೂಜಿಗಿಂತ ಮೇಲ್ ಬೆಳಿತೀವಿ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹೋಗು, ಎಲ್ಲಾದ್ರೂ ಸಾಲ ಗಿಲ ಮಾಡಿ ಒಂದ್ 2000 ಕೊಡು ನಿನ್ ಗಂಡಗೆ. ಮುಂದಿನ ತಿಂಗಳು ಎಲ್ಲ ತೀರ್ಸುವಂತೆ. ಹಾ, ಏನೂ ಆಗಲ್ಲ, ಹೋಗು ಸಮಾಧಾನ ಮಾಡ್ಕೊಂಡು. ಏನೋ ನೇತ್ರ, ನನಗೆ ಸಮಾಧಾನನೇ ಇಲ್ಲ ನೀನೇನು ಹೇಳಿದ್ರು. ಅಯ್ಯೋ, ನಿನ್ಗೆ ಹೇಳಕ್ಕಾಗಲ್ಲ. ನಡಿ ನಡಿ, ಹೊರಕ್ಕೆ ಹೋಗಿ. ಹೇಳ್ತೀನಿ ಏನು ಹೇಳ್ಬೇಕು ಅಂತನ. ನೀನು ಇಲ್ಲಿದ್ರೆ ನಮ್ಮ ಅತ್ತೆ ಅರ್ಧ ತಲೆ ಕೆಡಿಸ್ತೈತೆ. ನಡಿ, ನಾನೇ ಬರ್ತೀನಿ ನಿನ್ ಗಂಡನ ಹತ್ರ, ಹೇಳ್ ಬರ್ತೀನಿ. ಹಾ, ಬಾರಪ್ಪ ಗಿರಿ. ನಿನ್ ಹೆಂಡತಿ ಏನ್ ಸಂಪಾದನೆ ಮಾಡ್ತಾಳೋ ಏನ್ ಕತ್ತೀಯೋ ನೋಡೋಣ. ಮುಂದಿನ ತಿಂಗಳು ಒಟ್ಟಿಗೆ ಕೊಡ್ತಾನೋ ಅಥವಾ ಕೈ ಎತ್ತುತ್ತಾನೋ.
ಊಟ ಇಕ್ಕ ಬರಗಮ್ಮ, ಊಟ ಮಾಡ್ಬೇಕು, ಒಂದು ಸ್ವಲ್ಪ ಹೊಟ್ಟೆ ಹಸಿತೈತೆ.
ಸರಿಯಪ್ಪ, ಇಟ್ಕೊ ಬರ್ತೀನಿ ನೀರು. ಹಾಂ, ಕುತ್ಕೊಂಡಿರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.